Welcome to Economics classes. ನನ್ನ ಹೆಸರು Siddesh ಹುಲಿಬಾಳಿ ಅಂತ. ಪ್ರಥಮವಾಗಿ ನನ್ನ ಚಾನಲ್ ನೋಡ್ತಕ್ಕಂಥವ್ರು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡಿ ಅಂತ ಕೇಳ್ಕೊತಾ ಇಂದಿನ ಅರ್ಥಶಾಸ್ತ್ರದ ವಿಷಯವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಂದಿನ ಅರ್ಥಶಾಸ್ತ್ರದ ವಿಷಯ ಬಿ ಎ ನಾಲ್ಕನೇ ಸೆಮಿಸ್ಟರ್ ಎನ್ ಇ ಪಿಯಲ್ಲಿ ಬರ್ತಕ್ಕಂಥ, ಅಂದರೆ ಸಮಗ್ರ ಅರ್ಥಶಾಸ್ತ್ರದಲ್ಲಿ ಬರತಕ್ಕಂಥ ಕೇನ್ಸ್ನ ಅನುಭೋಗದ ಮಾನಸಿಕ ನಿಯಮದ ಕುರಿತು ಇಂದಿನ ಒಂದು ಈ ಕ್ಲಾಸಲ್ಲಿ ವಿವರಿಸ್ತಾ ಇದ್ದೀನಿ. ಇದರಲ್ಲಿ ಪ್ರಥಮವಾಗಿ ಬರ್ತಕ್ಕಂಥದ್ದು ಕೇನ್ಸ್ನ ಅನುಭೋಗದ ಮಾನಸಿಕ ನಿಯಮ. ಅಂದರೆ ಕೇನ್ಸ್ ಅವರಿಲ್ಲಿ ಅನುಭೋಗ ಪ್ರವೃತ್ತಿ ಹೊಂದಿಕೊಂಡಂತೆ ಕೇನ್ಸ್ ಕೂಡ ಪ್ರಸ್ತುತಪಡಿಸಿರುವ ಮತ್ತೊಂದು ಪರಿಕಲ್ಪನೆಯೇ ಎಂದರೆ ಅದು ಅನುಭೋಗದ ಮಾನಸಿಕ ನಿಯಮ ಆಗೈತಿ. ಅಂದ್ರೆ ಈ ನಿಯಮದ ಪ್ರಕಾರ ಜನರ ಆದಾಯ ಹೆಚ್ಚಿದಂತೆ ಅನುಭೋಗ ಸಹ ಹೆಚ್ಚುತ್ತದೆ, ಆದರೆ ಆದಾಯ ಹೆಚ್ಚಿದ ಪ್ರಮಾಣದಲ್ಲಿ ಅನುಭೋಗ ಹೆಚ್ಚುವುದಿಲ್ಲ. ಯಾಕೆಂದ್ರೆ ಹೆಚ್ಚಿನ ಮಟ್ಟದ ಆದಾಯವನ್ನು ಜನರು ಹಣವನ್ನು ಅಧಿಕ ಪ್ರಮಾಣದಲ್ಲಿ ಉಳಿತಾಯ ಮಾಡುವ ಪ್ರವೃತ್ತಿ ತೋರ್ತಾರ. ಇದೊಂದು ಮಾನಸಿಕ ಪ್ರವೃತ್ತಿ ಆಗಿರ್ತದ ಅಂತ ಹೇಳ್ತಾರೆ. ಯಾಕಂದ್ರೆ ಈಗ ನಾವು ಕೂಡ ಪ್ರತಿಯೊಬ್ಬ ವ್ಯಕ್ತಿ ಕೂಡ ಅಥವಾ ಪ್ರತಿಯೊಬ್ಬ ಜನಸಾಮಾನ್ಯ ಕೂಡ ಏನ್ ಮಾಡ್ತಾನ್ರಿ, ತನ್ನ ಆದಾಯದಲ್ಲಿ ಬಂದಂತ ಒಂದು ಭಾಗದಲ್ಲಿ ಉಳಿತಾಯ ಮಾಡೋದು ಕೂಡ ಸರ್ವೇ ಸಾಮಾನ್ಯ. ಅಂದ್ರೆ ಜನರ ಅವರ ಪ್ರಕಾರ ಕೂಡ ಏನ್ ಹೇಳ್ತಾರೆ, ಜನರ ಆದಾಯ ಹೆಚ್ಚಿದಂತೆ ಕೂಡ ಅನುಭೋಗ ಸಹ ಹೆಚ್ಚುತ್ತದ, ಆದ್ರ ಆದಾಯ ಹೆಚ್ಚಿದ ಪ್ರಮಾಣದಲ್ಲಲ್ಲ ಅಂತ ಹೇಳ್ತಾರೆ. ಅಂದ್ರೆ ಈಗ ನಮ್ಮ ಆದಾಯ ಏನೋ ಒಂದು ಹತ್ತು ಸಾವಿರ ಇತ್ತು, ಅದು ಇಪ್ಪತ್ತು ಸಾವಿರ ಆಯ್ತು. ಇಪ್ಪತ್ತು ಸಾವಿರದಾಗ ಕೂಡ ಇಪ್ಪತ್ತು ಸಾವಿರನು ಕೂಡ ನಾವ್ ಏನ್ ಮಾಡಂಗಿಲ್ಲ, ಇಲ್ಲಿ ಖರ್ಚು ವೆಚ್ಚ ಮಾಡಂಗಿಲ್ಲ. ಅಂದ್ರೆ ನಮ್ದು ಆದಾಯ ಹೆಚ್ಚಾಗೈತೆ ಅಂದ್ಕೂಡ್ಲೆ ಖರ್ಚು ವೆಚ್ಚ ಕೂಡ ಅಷ್ಟು ಅಧಿಕವಾಗಿ ಹೆಚ್ಚು ಮಾಡಂಗಿಲ್ಲ. ಅದರಲ್ಲಿ ಒಂದು ಹದಿನೈದು ಸಾವಿರ ರೂಪಾಯಿ ಖರ್ಚು ಮಾಡ್ಬೋದು, ಉಳಿದಿದ್ದು ಒಂದು ಐದು ಸಾವಿರ ರೂಪಾಯಿ ಉಳಿತಾಯ ಮಾಡ್ಬೋದು. ಅಂದ್ರೆ ಇಲ್ಲಿ ಉದಾಹರಣೆ ಕೊಟ್ಟರು. ಅಂದ್ರೆ ಆದಾಯ ಹೆಚ್ಚಿದ ಕ್ರಮದಲ್ಲಿನೂ ಕೂಡ ಏನಾಗ್ತೈತಿ, ಅನುಭೋಗ ಸಹ ಹೆಚ್ಚುತ್ತದ. ಆದ್ರೆ ಆದಾಯ ಹೆಚ್ಚಿದ ಪ್ರಮಾಣದಲ್ಲಿ ಅನುಭೋಗ ಹೆಚ್ಚಂಗಿಲ್ಲ. ಯಾಕಂದ್ರೆ ಈಗ ನಮ್ದು ಆದಾಯ ಒನ್ ಟು ಡಬಲ್ ಆಗೈತೆ ಅಂತೇಳಿ ನಾವು ವೆಚ್ಚ ಕೂಡ ಏನ್ ಮಾಡಂಗಿಲ್ಲ, ಒನ್ ಟು ಡಬಲ್ ಮಾಡಂಗಿಲ್ಲ. ಅದ್ರಲ್ಲಿ ಏನ್ ಮಾಡ್ತೀವಿ, ಒಂದ್ ಸ್ವಲ್ಪ ಭಾಗವನ್ನ ಉಳಿತಾಯವಾಗಿ ಇಟ್ಕೊಳ್ತೀವಿ, ಇನ್ನು ಉಳಿದ ಭಾಗವನ್ನ ಖರ್ಚು ವೆಚ್ಚಗಳಿಗೆ ಮಾಡ್ತೀವಿ. ಹಾಗಾಗಿ ಇಲ್ಲಿ ಅವ್ರು ಏನ್ ಹೇಳ್ತಾರ, ಆದಾಯ ಹೆಚ್ಚಿದಂತೆ ಅನುಭೋಗ ಸಹ ಹೆಚ್ಚುತ್ತದ, ಆದ್ರೆ ಆದಾಯ ಹೆಚ್ಚಿದ ಪ್ರಮಾಣದಲ್ಲಿ ಅನುಭೋಗ ಹೆಚ್ಚಾಗಂಗಿಲ್ಲ ಅಂತಾರ. ಯಾಕಂದ್ರ ಹೆಚ್ಚಿನ ಮಟ್ಟದ ಆದಾಯದಲ್ಲಿ ಜನರು ಕೂಡ ಏನ್ ಮಾಡ್ತಾರ, ಅಧಿಕ ಪ್ರಮಾಣದಲ್ಲಿ ಉಳಿತಾಯ ಮಾಡೋ ಪ್ರವೃತ್ತಿ ತೋರ್ತಾರ. ಇದೊಂದು ಮಾನಸಿಕ ಪ್ರವೃತ್ತಿ. ಯಾಕಂದ್ರೆ ಈಗ ನಾವು ಉಳಿತಾಯ ಮಾಡ್ಲೇಬೇಕಾಗ್ತದ, ಮುಂದಿನ ಒಂದು ಭವಿಷ್ಯತ್ತಕ್ಕಾಗಿರ್ಬೋದು ಅಥವಾ ಏನಾದ್ರೂ ಮುಂದಿನ ಒಂದು ನಮಗ ಕಾರ್ಯಕ್ರಮಗಳಿಗಾಗಿ ಅಥವಾ ಮುಂದಿನ ಭವಿಷ್ಯತ್ತಕ್ಕಾಗಿ ಮುಂದಿನ ಜೀವನಕ್ಕಾಗಿ ನಾವೇನ್ ಮಾಡ್ತೀವಿ, ಆದಾಯದಲ್ಲಿ ಬಂದಂತ ಒಂದು ಭಾಗವನ್ನು ಉಳಿತಾಯ ಮಾಡ್ತಾ ಬರ್ತೀವಿ. ಇದು ಸರ್ವೇ ಸಾಮಾನ್ಯವಾಗಿ ಕಂಡು ಬರ್ತಕ್ಕಂಥ ಮತ್ತು ಮಾನಸಿಕ ಒಂದು ಪ್ರವೃತ್ತಿ ಕೂಡ ಇದು. ಯಾಕಂದ್ರೆ ಜನಸಾಮಾನ್ಯರು ತಮ್ಮ ಆದಾಯದಲ್ಲಿ ಬಂದಂತ ಪ್ರತಿಯೊಂದು ಅಂಶವನ್ನು ಕೂಡ ಏನ್ ಮಾಡ್ತಾರಲ್ಲಿ ಖರ್ಚು ವೆಚ್ಚ ಮಾಡ್ಬೇಕಾದ್ರೆ ವಿಚಾರ ಮಾಡ್ತಾರೆ. ಖರ್ಚು ವೆಚ್ಚ ಮಾಡ್ಬೇಕಾದ್ರೂ ಕೂಡ ಏನ್ ಮಾಡ್ತೀವಿ ನಾವು, ಒಂದು ಭಾಗವನ್ನು ಉಳಿತಾಯ ಮಾಡ್ತೀವಿ, ಇನ್ನು ಉಳಿದ ಭಾಗವನ್ನ ದಿನನಿತ್ಯದ ಖರ್ಚು ಕಲಾಪಗಳಿಗೆ ಏನ್ ಮಾಡ್ತೀವಿ, ವೆಚ್ಚ ಮಾಡ್ತಾ ಬರ್ತೀವಿ. ಹಾಗಾಗಿ ಇದು ಮಾನಸಿಕ ನಿಯಮ ಅಥವಾ ಮಾನಸಿಕ ಪ್ರವೃತ್ತಿ ಅಂತ ಕರೀತಾರೆ. ಇನ್ನು ಕೇನ್ಸನ ಅಭಿಪ್ರಾಯದಲ್ಲಿ ಕೂಡ ಏನ್ ಮಾಡ್ತಾರ, ಜನಸಮುದಾಯದ ಮನಸ್ಸು ಕೂಡ ಹೆಂಗಿರ್ತದ ಅಂದ್ರ ಸಮಗ್ರ ನೈಜ ಆದಾಯ ಹೆಚ್ಚಿದಾಗ ಸಮಗ್ರ ಅನುಭೋಗ ಕೂಡ ಹೆಚ್ಚುತ್ತದೆ, ಆದ್ರೆ ಆದಾಯ ಹೆಚ್ಚಳದೊಡನೆ ಹೆಚ್ಚಳಗೊಂಡಂತ ಪ್ರಮಾಣದಲ್ಲ ಅಂತ ಹೇಳ್ತಾರೆ. ಹೌದಾ? ಇದು ಇದು ಕೂಡ ಅದೇ. ಅಂದ್ರೆ ಏನು, ಆದಾಯ ಹೆಚ್ಚಿದ ಪ್ರಮಾಣದಲ್ಲಿ ಕೂಡ ನಾವೇನು ವೆಚ್ಚವನ್ನ ಹೆಚ್ಚಿಸ್ ಹೆಚ್ಚಳಗೊಳಿಸಂಗಿಲ್ಲ. ಆದಾಯ ಹೆಚ್ಚಿದಂತೆ ಇಲ್ಲಿ ನಮ್ದು ವೆಚ್ಚ ಕೂಡ ಹೆಚ್ಚಾಗ್ತೈತಿ, ಆದ್ರೆ ಆದಾಯ ಹೆಚ್ಚಿದ ಪ್ರಮಾಣದಲ್ಲಿ ವೆಚ್ಚ ಅಷ್ಟು ಹೆಚ್ಚಾಗಂಗಿಲ್ಲ ಅಂತ ಹೇಳ್ಬೋದು. ಇನ್ನು ಅದೇ ರೀತಿ ಮುಂದುವರೆದು ಕೂಡ ಒಂದು ಚಾರ್ಟ್ ಮುಖಾಂತರ ಕೂಡ ವಿವರಿಸ್ತಿದ್ದಾರೆ. ಇಲ್ಲೊಂದು ಪಟ್ಟಿ ಇದೆ. ಒಂದು ನಿರ್ದಿಷ್ಟ ಆದಾಯ ಮತ್ತು ಅನುಭೋಗದ ಪ್ರವೃತ್ತಿಯಲ್ಲಿ ಜನರು ತಮ್ಮ ಆದಾಯವನ್ನು ಅನುಭೋಗ ಮತ್ತು ಉಳಿತಾಯದ ನಡುವೆ ಹೇಗೆ ಹಂಚಿಕೆ ಮಾಡುತ್ತಾರೆ ಎಂಬುದನ್ನು ಈ ನಿಯಮ ತಿಳಿಸ್ತದ ಅಂತ ಹೇಳ್ತಾರೆ. ಅಂದ್ರೆ ಈ ನಿಯಮ ನಮಗೆ ತಿಳಿಸ್ತಕ್ಕಂಥದ್ದೇನು, ಆದಾಯ ಮತ್ತು ಅನುಭೋಗ ಪ್ರವೃತ್ತಿ ನಡುವೆ ನಾವು ಯಾವ ರೀತಿ ಹಂಚಿಕೆ ಮಾಡ್ತೀವಿ ಅಂದ್ರೆ ಉಳಿತಾಯ ಯಾವ ರೀತಿ ಮಾಡ್ತೀವಿ, ಅನುಭೋಗಕ್ಕಾಗಿ ಖರ್ಚು ವೆಚ್ಚವನ್ನು ಯಾವ ರೀತಿ ಮಾಡ್ತೀವಿ ಅನ್ನೋದನ್ನ ಈ ನಿಯಮ ತಿಳಿಸ್ತದೆ. ಹಾಗಾಗಿ ಇದಕ್ಕೆ ಅನುಭೋಗದ ಮಾನಸಿಕ ನಿಯಮ ಅಂತ ಕರಿತೀವಿ. ಇಲ್ಲಿ ಮೂರು ಚಾರ್ಟ್ ಅನ್ನು ಕೊಟ್ಟಾರೆ. ಒಂದು ಆದಾಯ, ಅನುಭೋಗ, ಉಳಿತಾಯ. ಆದಾಯ ಕೂಡ ಕೋಟಿ ರೂಪಾಯಿಗಳಲ್ಲದ, ಅನುಭೋಗ ಕೂಡ ಕೋಟಿ ರೂಪಾಯಿಗಳಲ್ಲದ, ಉಳಿತಾಯ ಕೂಡ ಏನು ಕೋಟಿ ರೂಪಾಯಿಗಳಲ್ಲದ. ಇಲ್ಲ ಆದಾಯ ನಮ್ದು ಸೊನ್ನೆ ಇದ್ದಾಗ ಅನುಭೋಗ ಕೋಟಿ ರೂಪಾಯಿಗಳಲ್ಲಿ ಕೂಡ ಇಪ್ಪತ್ತದ, ಅದೇ ರೀತಿಯಲ್ಲಿ ಮೈನಸ್ ಅದ. ಅಂದ್ರೆ ಒಂದನೇ ಕಾಲಮ್ನಲ್ಲಿ ಬರ್ತಕ್ಕಂಥದ್ದೆಲ್ಲ ಸೊನ್ನೆ, ಅಂದ್ರೆ ಇಲ್ಲಿ ಶೂನ್ಯವಾಗಿ ಕಂಡು ಬರ್ತದ. ಇನ್ನು ಎರಡನೇ ಭಾಗವನ್ನ ತೆಗೆದುಕೊಂಡ್ರೆ ಆದಾಯ ಅರವತ್ತು ಕೋಟಿ ರೂಪಾಯಿ ಇದ್ದಾಗ ಅನುಭೋಗದ ವೆಚ್ಚ ಎಪ್ಪತ್ತು ಕೋಟಿ ಐತಿ, ಅಂದ್ರೆ ಇಲ್ಲಿ ಮೈನಸ್ ಹತ್ತರಷ್ಟೇನು ವೆಚ್ಚ ಹೆಚ್ಚಾಯ್ತು. ಇನ್ನು ಅದರ ಮುಂದುವರೆ ತೆಗೆದುಕೊಂಡ್ರೆ ಆದಾಯ ಕೂಡ ಅಷ್ಟದ, ಅನುಭೋಗ ಕೂಡ ಅಷ್ಟದ, ಅಲ್ಲಿ ಉಳಿತಾಯ ಯಾವುದೇ ರೀತಿಯಾದಂತ ಇಲ್ಲ, ಅಲ್ಲಿ ಶೂನ್ಯವಾಗೈತಿ ಅಂತ ಹೇಳ್ಬೋದು. ಇನ್ನು ಮುಂದುವರೆದು ಕೂಡ ತೆಗೆದುಕೊಂಡ್ರೆ ನಮ್ಮ ಆದಾಯ ನೂರ ಎಂಬತ್ತು ಕೋಟಿ ರೂಪಾಯಿ ಐತಿ, ವೆಚ್ಚ ಎಷ್ಟು ಮಾಡಿವಿ ನೂರ ಎಪ್ಪತ್ತು ಕೋಟಿ ಮಾಡಿವಿ, ಉಳಿತಾಯ ಎಷ್ಟು ಮಾಡಿದ್ವಿ ಹತ್ತರಷ್ಟು ಉಳಿತಾಯವನ್ನ ಮಾಡಿದ್ವಿ. ಅಂದ್ರಲ್ಲಿ ನೂರ ಎಂಬತ್ತರೊಳಗ ನೂರ ಎಪ್ಪತ್ತು ಮೈನಸ್ ಮಾಡಿದ್ರೆ ಏನಾಯ್ತು, ನಮಗೆ ಹತ್ತು ಕೋಟಿ ರೂಪಾಯಿಗಳಷ್ಟು ಉಳಿತಾಯವನ್ನ ಕೈಗೊಂಡ್ವಿ. ಇನ್ನು ಅದೇ ರೀತಿ ಮುಂದುವರೆದು ಕೂಡ ಎರಡ್ನೂರ ನಲವತ್ತು ಕೋಟಿ ಆದಾಯ ಐತ, ಅದರ ಎರಡ್ನೂರ ಇಪ್ಪತ್ತು ಕೋಟಿ ಖರ್ಚು ಮಾಡ್ತೀರಿ, ಇಪ್ಪತ್ತು ಕೋಟಿಯಷ್ಟು ಉಳಿತಾಯವನ್ನ ಮಾಡ್ತೀವಿ. ಇನ್ನು ಮುಂದುವರೆದು ಕೂಡ ತೆಗೆದುಕೊಂಡ್ರೆ ಮುನ್ನೂರು ಕೋಟಿ ರೂಪಾಯಿ ಅಷ್ಟು ಆದಾಯ ಇದೆ, ಅದರಾಗ ಎರಡು ನೂರ ಎಪ್ಪತ್ತು ಕೋಟಿ ಖರ್ಚು ಮಾಡ್ತೀರಿ, ಉಳಿದಿದ್ದಷ್ಟ್ರಿ ಮೂವತ್ತು ಕೋಟಿ ರೂಪಾಯಿ ಆದಾಯ, ಇದು ಉಳಿತಾಯ. ನಂತರ ಲಾಸ್ಟ್ ಒಂದು ತೆಗೆದುಕೊಂಡ್ರೆ ಮುನ್ನೂರ ಅರವತ್ತು ಕೋಟಿ ಆದಾಯ ಬಂದದ, ಮುನ್ನೂರ ಇಪ್ಪತ್ತು ಕೋಟಿ ಖರ್ಚು ಮಾಡಿವಿ, ಅಂದ್ರೆ ಅನುಭೋಗಕ್ಕಾಗಿ ಖರ್ಚು ವೆಚ್ಚವನ್ನು ಮಾಡಿವಿ, ಉಳಿದಿರತಕ್ಕಂಥದ್ದೆಷ್ಟು ಉಳಿತಾಯ ಮಾಡಿರೋದು ನಲವತ್ತು ಕೋಟಿ ರೂಪಾಯಿ. ಏ ಮುನ್ನೂರ ಅರವತ್ತು ಬಂದೈತೆ ಅಂದ್ರೆ ಮುನ್ನೂರ ಅರವತ್ತು ನಾವಿಲ್ಲಿ ಖರ್ಚು ಮಾಡಿಲ್ಲ, ಅದೇ ಮುನ್ನೂರು ಕೋಟಿ ರೂಪಾಯಿ ಆದಾಯ ಬಂದೈತೆ ಅಂದ್ರೆ ಮುನ್ನೂರು ರೂಪಾಯಿ ಕೋಟಿ ನಾವಿಲ್ಲಿ ಅನುಭವಕ್ಕೆ ಖರ್ಚು ಮಾಡಿಲ್ಲ, ಅದರಲ್ಲಿ ಒಂದು ಭಾಗವನ್ನು ಉಳಿತಾಯ ಮಾಡ್ಕೊಂತ ಬಂದೀವಿ. ಹೌದಾ? ಪ್ರಥಮವಾಗಿ ಮೈನಸ್ ನಲ್ಲಿ ಬಂತು, ಆಮೇಲೆ ಸೊನ್ನೆ ಆಯ್ತು, ಇಲ್ಲಿ ಏನಾಯ್ತು ನಂತರ ಪ್ಲಸ್ ಒಳಗೆ ಬರ್ತಾ ಹೋಯ್ತು, ಹತ್ತು, ಇಪ್ಪತ್ತು, ಮೂವತ್ತು. ಈ ರೀತಿಯಾಗಿ ಏನಾಗ್ತದ, ನಮ್ಮ ಆದಾಯ ಬಂದಂತ ಭಾಗದಲ್ಲಿ ಸಂಪೂರ್ಣವಾಗಿ ವೆಚ್ಚವನ್ನು ಮಾಡಂಗಿಲ್ಲ, ಅದರಲ್ಲಿ ಒಂದು ಭಾಗವನ್ನು ಉಳಿತಾಯ ಮಾಡ್ಕೊಳ್ತಾ ಬರ್ತೀವಿ. ಅದೇ ಇದು ಮಾನಸಿಕ ನಿಯಮ ತಿಳಿಸ್ತಕ್ಕಂಥದ್ದು. ಇನ್ನು ಅದರ ಮುಂದುವರೆ ತೆಗೆದುಕೊಂಡ್ರೆ ಮೇಲ್ಪಟ್ಟಿಯಲ್ಲಿ ತೋರಿಸಿರುವಂತೆ ಆದಾಯ ಪ್ರತಿ ಹಂತದಲ್ಲಿ ಅರವತ್ತು ಕೋಟಿ ರೂಪಾಯಿಗಳಷ್ಟು ಮತ್ತು ಅನುಭೋಗ ಕೂಡ ಐವತ್ತು ಕೋಟಿ ರೂಪಾಯಿಗಳಷ್ಟು ಹೆಚ್ಚಾಗಿದೆ. ಆದಾಯ ಹೆಚ್ಚಳದೊಡನೆ ಅನುಭೋಗ ಹೆಚ್ಚವು ಸಹ ಅಧಿಕಗೊಳ್ತಾ ಇದೆ. ಅಂದ್ರೆ ಅರವತ್ತು ಕೋಟಿ ರೂಪಾಯಿ ಆದಾಯ ಬಂದಾಗ ನಮ್ದು ಐವತ್ತು ಕೋಟಿ ರೂಪಾಯಿ ಅಷ್ಟು ಖರ್ಚು ಮಾಡ್ತೀವಿ, ಹತ್ತು ಕೋಟಿ ರೂಪಾಯಿ ಅಷ್ಟು ಏನ್ ಮಾಡ್ತಾ ಬಂದ್ವಿ, ಇಲ್ಲಿ ಉಳಿತಾಯವನ್ನ ಮಾಡ್ತಾ ಬಂದೀವಿ. ಹೌದಾ? ಈಗ ಅರವತ್ತು ಕೋಟಿ ರೂಪಾಯಿ ನಮ್ದು ಆದಾಯ ಬಂದೈತಪ್ಪ ಅಂತ ಅರವತ್ತು ಕೋಟಿ ರೂಪಾಯಿ ಖರ್ಚು ಮಾಡಕ್ ಹೋಗಿಲ್ಲ, ಅದರಲ್ಲಿ ಹತ್ತು ಕೋಟಿ ರೂಪಾಯಿಯನ್ನ ಇಟ್ಕೊಂಡು ಉಳಿದ ಐವತ್ತು ಕೋಟಿ ರೂಪಾಯಿಗಳಷ್ಟೇ ಏನ್ ಮಾಡ್ತಾ ಇದ್ದೀವಿ, ಖರ್ಚು ವೆಚ್ಚವನ್ನ ಮಾಡ್ತಾ ಬರ್ತಾ ಇದ್ದೀವಿ. ಇನ್ನು ಪ್ರತಿ ಹಂತದಲ್ಲಿ ಕೂಡ ಹೆಚ್ಚಿನ ಆದಾಯ ಕೂಡ ಏನಾಗ್ತದ, ಅರವತ್ತು ಕೋಟಿ ರೂಪಾಯಿ ಅನುಭೋಗಕ್ಕೆ ಐವತ್ತು ಕೋಟಿ ರೂಪಾಯಿಗಳಂತೆ ಮತ್ತು ಉಳಿತಾಯ ಹತ್ತು ಕೋಟಿ ರೂಪಾಯಿಗಳಂತೆ ಹೆಚ್ಚಿಗೆಯಾಗಿದೆ. ಇಲ್ಲಿ ಹೆಚ್ಚಾಗ್ತಾ ಹೋಗೈತಿ, ಹೌದಾ? ಹತ್ತಿತ್ತು, ಆಮೇಲೆ ಇಪ್ಪತ್ತಾಯ್ತು, ಮೂವತ್ತು ಕೋಟಿ ಆಯ್ತು, ನಲವತ್ತು ಕೋಟಿ ಆಯ್ತು. ಅಂದ್ರೆ ಪ್ರತಿಯೊಂದು ಹಂತದೊಳಗೆ ಏನು ಆದಾಯ ಹೆಂಗೆ ಹೆಚ್ಚಾಗ್ತಾ ಹೋಗೈತಿ ಹಂಗೆ ಹತ್ತತ್ತು ಕೋಟಿ ರೂಪಾಯಿ ಅಷ್ಟೇನಾಯ್ತು ಪ್ಲಸ್ ಆಗ್ತಾ ಬಂದದ, ಹೌದಾ? ಆದಾಯ ಹೆಚ್ಚಳದೊಡನೆ ಅನುಭೋಗ ಮತ್ತು ಉಳಿತಾಯ ಎರಡೂ ಕೂಡ ಅಧಿಕಗೊಂಡವ. ಆದಾಯ ಹೆಚ್ಚಳದೊಡನೆ ಅನುಭೋಗವಾಗಲಿ ಉಳಿತಾಯವಾಗಲಿ ಕುಸಿದಿಲ್ಲ, ಹೌದಾ? ಇಲ್ಲಿ ಏನು ಸಮಸ್ಯೆ ಕಂಡು ಬಂದಿಲ್ಲ. ಆದಾಯ ಹೆಚ್ಚಾಗೈತಿ, ಅದರ ತಕ್ಕ ವೆಚ್ಚ ಕೂಡ ಹೆಚ್ಚಾಗೈತಿ. ಆದ್ರೆ ಆದಾಯ ಹೆಚ್ಚಿದ ಪ್ರಮಾಣದಲ್ಲಿನ ವೆಚ್ಚ ಹೆಚ್ಚಾಗಿಲ್ಲ ಅನ್ನೋದಿಲ್ಲಿ ಕಂಡು ಬರ್ತದ. ಇಲ್ಲಿ ರೇಖಾಚಿತ್ರ ಕೊಟ್ಟಾರ. ಓ ವೈ ಲಂಬಾಕ್ಷದೊಳಗೆ ಅನುಭೋಗ ಮತ್ತು ಉಳಿತಾಯ ಕೊಟ್ಟಿವಿ, ಓ ಎಕ್ಸ್ ತಲಾಕ್ಷದೊಳಗೆ ಆದಾಯ ಕೊಟ್ಟಿವಿ. ಅದೇ ರೀತಿ ಇಲ್ಲಿ ಆ, ಅದರ ಮುಂದಿನ ವಿವರಣೆ ಕೂಡ ಇಲ್ಲಿ ಮಾಡ್ತೀನಿ. ಯಾವ ರೀತಿ ರೇಖಾಚಿತ್ರದಲ್ಲಿ ಬಂದದ ಅಂದ್ರೆ ವಿವರಣೆ ಕೊಟ್ಟಿರಿ. ಈ ರೇಖಾಚಿತ್ರದ ಓ ಎಕ್ಸ್ ತಲಾಕ್ಷದಲ್ಲಿ ಆದಾಯ ಮತ್ತು ಓ ವೈ ಲಂಬಾಕ್ಷದಲ್ಲಿ ಅನುಭೋಗ ಮತ್ತು ಉಳಿತಾಯ ಕೊಡಲಾಗೈತಿ. ಇಲ್ಲಿ ಓ ವೈ ಒನ್ ದಿಂದ ಓ ವೈ ಟೂಗೆ ಹೆಚ್ಚಿದಾಗ ಅಂದ್ರೆ ಏನು, ಆದಾಯ ಹೆಚ್ಚಿದಾಗ ಅನುಭೋಗ ಏನಾಗೈತಿ ನಮ್ದು ಸಿ ಒನ್ ವೈ ಒನ್ಗೆ ಅಧಿಕಗೊಂಡೈತಿ. ಇಲ್ಲಿ ಅನುಭೋಗ ಕೂಡ ಹೆಚ್ಚಿದ್ದರೂ ಸಹ ಅದು ಆದಾಯ ಹೆಚ್ಚಳಕ್ಕಿಂತ ಕಡಿಮೆ ಐತಿ ಅಂತ ಹೇಳ್ಬೋದು. ಅಂದ್ರೆ ಆದಾಯಕ್ಕಿಂತಲೂ ವೆಚ್ಚದ ಪ್ರಮಾಣ ನಮ್ದಿಲ್ಲೇ ಕಂಡು ಬರ್ತದೆ. ಯಾಕಂದ್ರೆ ಓ ವೈ ಒನ್ದಿಂದ ಓ ವೈ ಟೂಗೆ ಹೆಚ್ಚಾದಾಗ ಅಂದ್ರೆ ಆದಾಯ ಹೆಚ್ಚಾದಾಗ ಅನುಭೋಗ ಏನಾಗೈತಿ ಸಿ ಒನ್ ವೈ ಟೂಗೆ ಅಧಿಕಗೊಂಡೈತಿ. ಇದು ಒಂದು. ಇನ್ನು ಆದಾಯಕ್ಕಿಂತ ಹೆಚ್ಚಳಕ್ಕಿಂತ ಕಡಿಮೆ ಇದೆ ಅಂದ್ರೆ ಅನುಭೋಗವು ಕೂಡ ಏನಾಗ್ತೈತಿ ಪಿ ಒನ್ ಸಿ ಒನ್ ಪ್ರಮಾಣದಷ್ಟು ಕಡಿಮೆ ಇದೆ. ಅಂತೆಯೇ ಆದಾಯವು ಓ ವೈ ಟೂದಿಂದ ಓ ವೈ ತ್ರೀಗೆ ಅಧಿಕಗೊಂಡೈತಿ. ಅವಾಗ ಅನುಭೋಗ ಏನಾಗೈತಿ ಸಿ ಟು ವೈ ತ್ರೀಗೆ ಹಿಗ್ಗಿರ್ತದ, ಅಂದ್ರೆ ಹೆಚ್ಚಾಗೈತಿ. ಅಂದ್ರೆ ಅನುಭೋಗ ಕೂಡ ಇಲ್ಲಿ ಏನಾಯ್ತು ಪಿ ಟು ಸಿ ಟೂದಷ್ಟ ಪ್ರಮಾಣದಷ್ಟು ಕಡಿಮೆ ಇದೆ. ಇದು ಉಳಿತಾಯವನ್ನು ವ್ಯಕ್ತಪಡಿಸ್ತದ. ಆದಾಯವು ಅನುಭೋಗ ಮತ್ತು ಉಳಿತಾಯಗಳಾಗಿ ಹಂಚಿಕೆಯಾಗ್ಯಾವ ಮತ್ತು ಆದಾಯ ಅಧಿಕಗೊಂಡಂತೆಲ್ಲ ಉಳಿತಾಯ ಅಂತರವು ಕೂಡ ಅಧಿಕವಾಗ್ತಾ ಹೋಗೈತಿ, ಹೌದಾ? ನಮ್ದು ಆದಾಯ ಹೆಂಗೆ ಹೆಚ್ಚಾಗ್ತಾ ಹೋಗೈತಿ ಹಂಗೆ ಉಳಿತಾಯ ಪ್ರವೃತ್ತಿ ಕೂಡ ನಮ್ಮಲ್ಲಿ ಸ್ವಲ್ಪ ಹೆಚ್ಚಾಗ್ತಾ ಬಂದೈತಿ. ಅಲ್ಲಿ ಮೊದಲು ಹತ್ತು ಕೋಟಿ ಮಾಡಿದ್ವಿ, ಆಮೇಲೆ ಇಪ್ಪತ್ತು ಕೋಟಿ ಆಯ್ತು, ಆಮೇಲೆ ಮೂವತ್ತಾಯ್ತು, ಆಮೇಲೆ ನಲವತ್ತಾಯ್ತು. ಅದಕ್ಕೆ ಕಾರಣ ಏನು, ನಮ್ಮ ಆದಾಯ ಯಾವ ರೀತಿ ಏರ್ತಾ ಹೋಗೈತಿ ಆ ರೀತಿ ಉಳಿತಾಯದ ಪ್ರಮಾಣ ಕೂಡ ನಮ್ಮಲ್ಲಿ ಅಧಿಕವಾಗ್ತಾ ಹೋಗೈತಿ. ಇದು ಪ್ರತಿಯೊಬ್ಬರ ಮಾನಸಿಕ ನಿಯಮ ಕೂಡ ಹೌದು. ಯಾಕಂದ್ರೆ ನಾವು ಪ್ರತಿಯೊಬ್ಬರು ಕೂಡ ಏನ್ ಮಾಡ್ತೀವಿ, ಆದಾಯ ಬಂದಂತ ಒಂದು ಭಾಗವನ್ನ ಖರ್ಚು ವೆಚ್ಚಕ್ಕೆ ಮಾಡಿದ್ರ ಒಂದು ಭಾಗವನ್ನ ಉಳಿತಾಯ ಮಾಡ್ತಾ ಬರ್ತೀವಿ. ಈ ರೀತಿಯಾಗಿದು ನಾ ಕೊಟ್ಟಂಥದ್ದು ಮಾಹಿತಿ ಸಂಕ್ಷಿಪ್ತ. ಇಲ್ಲೇನಿದು ಇದಕ್ಕೆ ನಾವು ಕೇನ್ಸ್ನ ಅನುಭೋಗದ ಮಾನಸಿಕ ನಿಯಮ ಅಂತ ಕರಿತೀವಿ. ಇದು ಬಿ ಎ ನಾಲ್ಕನೇ ಸೆಮಿಸ್ಟರ್ ಎನ್ ಇ ಪಿ ಒಳಗೆ ಬರ್ತಕ್ಕಂಥ ಸಮಗ್ರ ಅರ್ಥಶಾಸ್ತ್ರದಲ್ಲಿ ಒಂದು ಬರ್ತಕ್ಕಂಥ ಒಂದು ಪ್ರಮುಖ ಸಿದ್ಧಾಂತ. ಈ ರೀತಿಯಾಗಿ ನಾ ಕೊಟ್ಟಂಥ ಮಾಹಿತಿ ನಿಮ್ಗೆ ಉಪಯುಕ್ತ ಆಗೈತಿ ಅನ್ಕೋತೀನಿ. ನಾನು ಪ್ರಥಮವಾಗಿ ಹೇಳ್ತಕ್ಕಂಥದ್ದೇ ಇನ್ನೊಮ್ಮೆ ಹೇಳಬೇಕಾದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಲೈಕ್ ಮಾಡಿರಿ ಅಂತ ಕೇಳ್ಕೊಳ್ತಾ ಇಂದಿನ ವಿಷಯವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಎಲ್ಲರಿಗೂ thank you.